ಇದೆಲ್ಲ ನೋಟಿಫೈ ನಮ್ಮ ಗಣಿ ಇಲಾಖೆಯಿಂದ ನೋಟಿಫೈ ಆಗಿರುತ್ತೆ.
ನೈಂಟಿ ಏಯ್ಟ್
ನೈಂಟಿ ಏಯ್ಟಿಂದ ಈ ಲೀಸ್ ಬಂದಿದೆ ಇಲ್ಲೆಲ್ಲ. ಈ ಕಡೆ ಮತ್ತು ಕ್ರಷರ್ಗಳೆಲ್ಲ ಇದೆ. ಅದಕ್ಕೆ ನಿಮಗೆ ಹೆಂಗೆ ಅದು ಪೊಸಿಷನ್ ಏನಾದ್ರು ತೋರಿಸ್ಯಾರಾ?
ಹಾಂ, ತೋರಿಸಿರಿ. ಹದಿನೈದು ಎಕರೆ ಒಂದು ಬ್ಲಾಕ್ ಮಾಡಿ, ಬ್ಲಾಕ್ ನಂಬರ್ ಏಯ್ಟಿ ಫೋರ್ ಅಂತ ಮಾಡಿ.
ಹಾಂ, ತೋರಿಸಿ ಅದು ಸ್ಕೆಚ್ ಇದೆ.
ಇದ್ದರೆ ನಾವು ಗೌರ್ಮೆಂಟ್ ಬಂದು ಕ್ಯಾನ್ಸಲ್ ಮಾಡಿಸ್ಕೊಬೋದು ಇದನ್ನೆಲ್ಲ ಒಂದೇ
ಅವಾಗ ಇದು ಇರಲಿಲ್ಲ.
ಕೋಡಿ ಕೋಡಿ ನಕ್ಷೆ ಬೇಕು.
ಹೆಂಗೆ ಇವರೆಲ್ಲ ಸಬ್ಮಿಟ್ ಮಾಡಿದಲ್ಲ ಸರ್? ಇಲ್ಲ, ಇದ್ರ ಹೆಸರಲ್ಲಿ
ಹಾಕಿ ನೋಡಿ.
ಸರ್ ಇಲ್ಲ, ನಂಬರು
ನಮ್ ನಾವು ನೋಡಿ
Survey number forty three
forty three border ಹಾಂ ಇರ್ಬೋದು, ಪಕ್ಕ ಪಕ್ಕ
ನಿಶಾಂಕ್ ಹಾಕಿ ನೋಡಿ.
ನಾವು ಡಾಕ್ಯುಮೆಂಟ್ ತಗೊಂಬಂದ್ಬಿಡಿ ಪೂರ್ತಿ ನಿಮ್ಮ ನೀವು ಅಧಿಕಾರಿಗಳು ತರ್ತೀರ ಅಂತ ನಾವು ನಾವು ಐದಾರು ಸರಿ ದಿಲೀಪ್ ಕುಮಾರ್ ಭೇಟಿ ಮಾಡಕ್ಕೆ ಒಂದು ನಾಲ್ಕೈದು
ನೀವು
ಈಗ ನಾವು ಅದಕ್ಕಿಂತ ಮುಂಚೆ ಸರ್ವೇಲಿ ಇದ್ವಿ, ಯಾವ್ದೋ ಸರ್ವೇಲಿ ಇದ್ವಿ.
ತಿಂಗಳಾಗದೆ ಬಾಸ್. ನಾವ್ ಹೇಳೋ ಕೇಳಿ, ನಾವು ಐದಾರು ಟೀಮ್
ಹಾ, ಶ್ರೀಕಂಠ ಅಣ್ಣ.
ಸರ್, ನಂಗೆ ಗೊತ್ತು, ನಾವ್ ಹೇಳ್ತಾರೆ ಐದಾರು ಸರಿ.
ಇವತ್ತು ಅದೇ.
ಸುರೇಶ್ ಹತ್ರ ಐತೆ ನೋಡಿ ಶ್ರೀಕಂಠ.
ತೊಂಬತ್ತೆಂಟು.
ಟೂ ತೌಸಂಡ್ ಫೋರ್ಟೀನಲ್ಲಿ ನಮಗೆ ನೋಟಿಫಿಕೇಶನ್, ಬಟ್ ಅದು ಮಾಡ್ಬೇಕಾರೆ ಅದಕ್ಕೆ ಮುಂಚೆನೆ ಫೈಲ್ ಬಿಲ್ಡಪ್ ಮಾಡಿ, ಮಾಜರ್ ಮಾಡಿ, ಸರ್ವೇರ್ ಕರ್ಕೊಂಬಂದು ಇಡೀ ನಲ್ವತ್ತು ಇನ್ನೂರ ನಲ್ವತ್ತೊಂದು ಎಕರೆನ ಮಾಜರ್ ಮಾಡಿ, ಎಲ್ಲಿ ಖಾಲಿದೆ ಅಂತೇಳಿ ಇದು ಮಾಡಿ ಐಡೆಂಟಿಫೈ ಮಾಡಿ.
ಹದಿನಾರು ಹನ್ನೊಂದು ಎರಡ್ ಸಾವಿರದ ಹದಿನಾಲ್ಕು
ನಮ್ಮ ಇವನು ಮಂಜುನಾಥ್ ಅಂತೇಳಿ ತಹಶೀಲ್ದಾರ್ ಇದ್ರು. ಎಲ್ಲಿ ಗೊತ್ತಾ? ಮೈಸೂರು ಬ್ಯಾಂಕ್ ಎದುರುಗಡೆ ಒಂದು ಟೆಂಪ್ರರಿ ಇದು ಮಾಡಿದ್ರು ತಹಶೀಲ್ದಾರ್ ಕಿಡ್ಸ್ ಕ್ಯಾಂಪಲ್ಲಿ.
ಹ್ಞೂ ಹ್ಞೂ ಕಿಟ್ ಕಿಟ್ ಕ್ಯಾಂಪ್ಸಲ್ಲಿ ಹೋದ್ರು ಅವ್ರು, ಸೂಸೈಡ್ ಮಾಡ್ಕೊಂಡ್ರು,
ಅಲ್ಲಿದ್ದಾಗ ಇದೆಲ್ಲ ಮಾಡಿದ್ದು.
ನೇಣು ಹಾಕೊಂಬಿಟ್ರಲ್ಲ.
ಅದಾದಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಫೈಲ್ಗಳು ಪುಟಪ್ ಆಗಿ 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 ನಮ್ಗೆ ಆರ್ಡರ್ ಕಾಪಿ ಬಂದು two
ಮಂಜುನಾಥ್
ಫೈಲು ಇದಾವೆ ಇಲ್ಲಿ.
thousand fourteen.
K S C ಮಾಮೂಲು I A S ಕೊಟ್ಟರು.
Sketch copy
ಕರೆಡ್ ಆಯಿತು, ನೇಣು ಹಾಕೊಂಡು ಸತ್ತವ್ರೆ.
ಅದ್ರಲ್ಲಿ ಕಲೆಕ್ಟ್ ಮಾಡ್ಕೊಂತೀವಿ ಬಿಡಿ.
ಮತ್ತೆ ಈಗ ನಮ್ಗೆ ಇದು ಮಾಡ್ಕೊಡ್ಬೇಕಲ್ಲ, ಎಲ್ಲ
ನಮ್ಮನೆ
ಬೇಕಾ
ಅಲ್ಲ, ನಿಮಗೆ ನೋಡಿ.
ಕೊಡ್ತೀರ
ಬೇಕಾ
D G P S ಮಾಡ್ಬೇಕಿಲ್ಲ ಅಂದ್ರೆ.
ಅದೇನೋ ತಂದಿದ್ರು, ಅದಕ್ಕೆ ಬಾಡಿಗೆನೂ ಕೊಟ್ಟಿದ್ವಿ ನಾವು. ಅವ್ರು ತೋರ್ಸ ಇಲ್ಲಿ ಏನಾಗದೆ ನಿಮ್ ಕೃಷ್ಣ ಅಂತ ಹೇಳಿದ್ರಲ್ಲ, ಅವ್ನ್ ಗೊತ್ತು. ಅವನು ಇಡೀ ಸುತ್ತಮುತ್ತ ಎಲ್ಲ ಬೋಗಸ್ ಮಾಡ್ಸಿ ಅಲ್ಲಿ ಬಾಡಿಗೆ ಹೋಗ್ಬಿಟ್ಟು ಯಾರ್ಯಾರಿಗೆಲ್ಲ ಮಾರ್ಕೊಂಬಿಟ್ಟಾನೆ. ಯಾವ ಸಾವಳಿ ಚೀಟಿ ಕೊಟ್ಟಂಗೆ ಈ ಥರ ಕ್ರಿಯೇಟ್ ಮಾಡ್ಬಿಟ್ಟಾನ. ಈಗ ಅಲ್ಲೊಂದಿಬ್ರು ಅವರೇ ನಾನು ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ ಅಂತ. ಅಲ್ಲಿ ಇವ್ರು ನಾವೆಲ್ಲ ನೈಲೆಲ್ಲ ಹೊಡೆದಿವಿ, ವಿಶ್ವದ ನೈಲು. ಹರೀಶ್ ಬಂದಾಗ ಅವರೆಲ್ಲ ಅವರು ನಮಗೆ
ತಗೊಂಡು ಫೋಟೋ. ಹಾಂ,
ಚೆಕ್ ಒಂದು ಬೋರ್ಡು ಕಿತ್ಕೊಂಡು ಹೋಗಾರೆ.
ಬೋರ್ಡ್ ಕಿತ್ಕೊಂಡು ಹೋಗಿದ್ದಾರೆ.
ಎರಡು ಎರಡು ಹಾಕು.
ನಮ್ಮ ನಮ್ಮ ಹತ್ರ ಫೋಟೋ
ಕೆಳಗಡೆ ಕೆಳಗಡೆ ಇತ್ತು ಬೋರ್ಡ್ ಅದು.
ಸರ್, ಜಾಗ ನೋಡ್ತೀವಿ ಬನ್ನಿ ಸರ್.
ಇದೆ ಅದೆಲ್ಲ.
ಅದು
ಹಾಕಿ ನೋಡಿ.
ಇಲ್ಲ, number
ನಮ್ ನಾವು ನೋಡಿ
Survey number forty three
border
forty three
border.
ಹಾಂ, ಇರ್ಬೋದು ಪಕ್ಕ ಪಕ್ಕ.
ಓಕೆ.
ಸುರೇಶ್ ಹತ್ರ ಐತೆ ನೋಡಿ ಶ್ರೀಕಂಠು. ಹಲೋ.
ಅವ್ರಿಗೆ ಎಷ್ಟು ಸರಿ ಹೇಳೋದು ಕಂಪ್ಲೇಂಟ್ ಜೊತೆ ಡಾಕ್ಯುಮೆಂಟ್ ಹಾಕಿ ಅಂತ ನಾಯಿಗಳು.
ಆಮೇಲೆ ನಿಮ್ಮ ಸುರೇಶ್ನು ಎರಡು ಸರಿ ಬಂದು ಪಾಪ ಅವನು ಮಾಡಿದ್ರು ಮಾಡಿದ್ದಾರೆ.
ನಿನ್ನೆ.
ಹಾ, ನೀವು ಒಂದ್ಸರಿ ಫೋನ್ ಮಾಡಿ ಹೇಳಿದ್ರೆ ಬೇಗ ಮಾಡ್ಕೊಡಂತ. ಪಾಪ ಅವ್ನು ಅವ್ನು ಒಳ್ಳೇನೆ, ಅವನು ತೋರ್ಸವನೇ. ಬಟ್ ಏನಂದ್ರೆ ಅಣ್ಣ, ನನ್ಗೆ ಪ್ರಕಾರ ಈಗ ನಾನ್ ಬಿಡಿಸ್ಕೊಡಕ್ಕಾಗಲ್ಲ
ಅದು ಕೊಟ್ರೆ ಏನು ಸರ್ ಇದು? ನೀವು ನೋಡ್ಕೊಂಡು ಸುಮ್ಮನೆ.
ನೀವೇನು ಅಡಕ ಅಡಕ ಏನಾರ ಹಾಕಿದ್ರೆ
ಕೊಡ ಇಲ್ಲಿಂದ ಇಲ್ಲಿಗೆ ಅಂತ ಎರಡು ಸರಿ ತೋರಿಸ್ದ ಅವನು.
ಎಲ್ಲ ದಾಖಲಾತಿ
ಅವು ಕೊಡ್ಬೇಕಲ್ವ ನಮಗೆ?
ಆ ಮಧ್ಯದಲ್ಲಿ ಏನಾಗದೆ ಯಾರೋ ಬೋಗಸ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು
ಫೈಲೇ ಕೊಡ್ಬೇಕಲ್ವಾ?
ಗೌರ್ಮೆಂಟ್ ಗೆಟ್ ಆಗಿರೋದ್ರಲ್ಲ ಅಲ್ಲೆಲ್ಲ ಪೂರ್ತಿ ದಾಖಲಾತಿ
ಇದು ನನ್ನ ಜಾಗ ನನ್ನ ಜಾಗ ಅಂತ ಅವತ್ತೆಲ್ಲ ಗಲಾಟೆಗೆ ಬಂದ್ರು.
ಅದೇ ಅವೆಲ್ಲ ನಮಗೆ ನಮಗೆ
ಸ್ಕೆಚ್ಚು ಎಲ್ಲ ಮಾಡ್ಕೊಟ್ಟಿದ್ದೀವಿ.
ನಾವು ಗಲಾಟೆ ಮಾಡ್ದು.
ಕೊಡ್ಬೇಕಲ್ವ ಅವರು?
ಆಮೇಲೆ ತಿರ್ಗ ಜಿ ಎಲ್ ಎಸ್ಗೂ ಡಿ ಸಿಗೆಲ್ಲ ಹೇಳಿದ್ಮೇಲೆ ಜಿ ಎಲ್ ಎಸ್ಗೂ ಒಂದ್ಸರಿ ಕಳ್ಸೋಣ, ಇಲ್ಲ ಬಾರಿ ಬೇರೆ ಮಾಡ್ಬಿಟ್ಟವ್ರೆ.
ಆ ಏನ್ ಬೈಲಿಲ್ವ
ಹತ್ತು ಎಕರೆ
ಸೊ
ಇದು?
ಮೂವತ್ತೆಂಟು ಗುಂಟೆ ಟೋಟಲ್ ಮೂರಿಂದ ಸೇರಿ
ಅದಕ್ಕೆ ಈಗ ನಾಲ್ಕು ತಿಂಗಳಿಂದ ನಡೀತಾ ಹೋದ್ ಸರಿ ಹಾಕಿದ್ರೆ ಮಧ್ಯೆ ಸಮೀಕ್ಷೆ ಅಂತ
ಮೂರಿಂದ ಸೇರಿ.
ಹತ್ತು ಎಕರೆ
ಕ್ಲೋಸ್ ಮಾಡಿದ್ರು.
ಅದ್ರಲ್ಲಿ ಎಲ್ಲಾನು
ಮೂವತ್ತೆಂಟು ಗುಂಟೆ.
ಇವತ್ತಿಗೆ ನಾವು ಸ್ಪೆಸಿಫಿಕ್ ಆಗಿ ಮೊದಲು ಅವ್ರಿಗೆ ಲೆಟರ್ ಹಾಕಿ ತಹಶೀಲ್ದಾರ್ಗೆ, ಡಿ ಎಲ್ ಆರ್ಗೆ ಅಂತ ಹೇಳಿದಕ್ಕೆ ಪಾಪ
ಅದರಲ್ಲಿ ಎಲ್ಲಾನು
ಕೋಲೂರು ಚುಂಚನಕುಪ್ಪೆ ಎರಡೂ ಸೇರಿ ಅದು ಬಂದ್ಬಿಟ್ಟು
ಇಪ್ಪತ್ತೊಂದಕ್ಕೆ ಹಾಕವ್ರೆ ಲೆಟ್ರು, ಎರಡು ನಾಲ್ಕು ಪೇಜ್ ಹಾಕವ್ರೆ.
ಅಲ್ಲ, ನೀವು ಡೌನ್ ಅಲ್ಲಿ ಇರೋದು ಕೋಲೂರ್ದೇನೋ
ನಾವು ಏನೋ ಬರ್ತೀವಿ ಅಂತ ನಾವು ನಂಬಿಕೆ ಇದ್ದು.
ಇದು ಸ್ಟಾಪ್ ಮಾಡಿ.
ಆರು ಹದಿನಾರು.
ಕೋಲೂರಲ್ಲಿ ಆರು ನೀವು ಹೇಳಿದಿರ ಸರ್,
ಏರಿಯಾ ಬಾರ್ಡ್ರ್. ಹಾ
ಮಾಡ್ತಾರೆ ಚಂದ್ರಶೇಖರ್, ತುಂಬಾ ಚಾನ್ಸ್ ಇಲ್ಲ ಅಂತ ಮಾಡ್ಕೊಡ್ತೀರಾ.
ನಿಮ್ಮ ಸ್ಕೆಚ್ ಪ್ರಕಾರ ನಮ್ಮ ಲೀಸ್ಗಳ ಮೇಲೆ ಇಟ್ಟು ನೋಡ್ತೀವಿ,
ಹಾ
ಆ ಡೇಟ್ ಕೊಡೋಕೆ ನಾಲ್ಕೈದು ತಿಂಗಳಾಯ್ತದೆ
ಓವರ್ಲ್ಯಾಪ್ ಆಗುತ್ತಾ ಇಲ್ವಾ ಚೆಕ್ ಮಾಡ್ತೀವಿ.
ಈ ಸರಿ ಕಮ್ಯುನಿಕೇಶನ್ನೇ ಮಾಡ್ತಿದ್ದೀರಿ.
ಅದನ್ನ ಒಂದ್ಸತಿ ಎ ಡಿ ಎಲ್ ಆರ್ಗೆ
ಚಂದ್ರಶೇಖರ.
ನಾವು ಕಮ್ಯುನಿಕೇಶನ್ನೇ ಮಾಡಬೇಕು.
ಕಳಿಸ್ಕೊಡ್ತೀವಿ. ಅವರು ನಿಮ್ಮ ಜಾಗ ಏನಿದೆ ಅದನ್ನ ತೋರಿಸ್ಕೊಟ್ರೆ ನಾವು ಜಿ ಪಿ ಎಸ್ ಅಲ್ಲಿ ರೀಡಿಂಗ್ಗಳು ತಗೋತೀವಿ ಎಲ್ಲ ಮೂಲೆ.
ನೀವು ಬೇಕಾದ್ರೆ ನಾಳೆ ಮಾಡ್ತೀರಾ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾನು ತರ ಗೊತ್ತಾ, ಈ ಡೇಟ್ ತಗೊಂಡು ನೀವು ಎಲ್ಲ ಅಧಿಕಾರಿಗಳು ತಗೊಂಡ್ ಬರೋಕಲ್ಲ.
ಅದನ್ನ ನಮ್ಮ ಲೀಸ್ ಮೇಲೆ ಕೂರಿಸ್ತೀವಿ.
ಹಾಂ.
ಮಾತಾಡ್ತಾ ಇದ್ದೀನಿ. ಹಿಂಗ್ ಬರೋಣ ಅಧಿಕಾರಿಗಳ ಜೊತೆ.
ಓವರ್ಲ್ಯಾಪ್ ಆದ್ರೆ ಏನು ಮಾಡೋಕ್ಕಾಗ, ಕ್ಯಾನ್ಸಲ್ ಮಾಡ್ಬೇಕಷ್ಟೇ.
ಮಾಡ್ತಾರೆ.
ಇದು ಕೋಲೂರು ಚುಂಚನಕುಪ್ಪೆ ಬಾರ್ಡ್ರು ಇದೇನು ಇದೆ, ಎರಡು ವಿಲೇಜು ಬರುತ್ತೆ.
ಎರಡು ಫುಲ್ ಕೋಲೂರಿಗೆ ಬರುತ್ತೆ.
ಕೋಲೂರಲ್ಲಿ ಎರಡು ಲೀಸ್ ಕೊಟ್ಟಿದ್ದೀವಿ. ಈ ಬಾರ್ಡ್ರಲ್ಲಿ ಕೋಲೂರು ಚುಂಚನಕುಪ್ಪೆ ಬಾರ್ಡ್ರಲ್ಲಿ ಒಂದು ಲೀಸ್ ಕೊಟ್ಟಿದ್ದೀವಿ. ಟೋಟಲ್ ಹತ್ತು ಎಕರೆ ಚಿಲ್ಲರೆ ನಾವು ಲೀಸ್ ಕೊಟ್ಟಿರೋದು. ಹತ್ತು ಎಕರೆ ಮೂವತ್ತೆಂಟು ಗುಂಟೆ ಎಷ್ಟು ಕೊಟ್ಟಿದ್ದೀವಿ.